Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀ ಮಾರುತಿ ಕಲಾ ಬಳಗದ ವತಿಯಿಂದ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕವು ಸುಂದರವಾಗಿ ಮೂಡಿಬಂದಿತು. ನಾಟಕ ಪ್ರದರ್ಶನದ ಎಲ್ಲ ಕಲಾವಿದರು ಪರಿಪೂರ್ಣವಾಗಿ ಅಭಿನಯಿಸಿ ಕಲಾರಸಿಕರ ಮೆಚ್ಚುಗೆಗೆ ಪಾತ್ರರಾದರು. ಅರ್ಜುನನಾಗಿ ಶ್ರೀ ಮೋಹನ್ ಬಾಬುರವರ, ಭೀಮನ ಪಾತ್ರಧಾರಿಯಾಗಿ ಸಿದ್ದರಾಮಯ್ಯ ಸೂಲಿಬೇಲೆರವರ ಪ್ರದರ್ಶನಕ್ಕೆ ಚಪ್ಪಾಳೆಗಳ ಮೂಲಕ ಪ್ರೇಕ್ಷಕರು ಹುರಿದುಂಬಿಸಿದರು.
ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನು ಧರ್ಮಸಮ್ಮತವಾದರೂ ಅದಕ್ಕೆ ನಿನ್ನ ಸಹೋದರರ
ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಧರ್ಮಜನ ಧರ್ಮದ ನುಡಿಗಳಿಗೆ ಕಟ್ಟು ಬಿದ್ದು ಅದು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುಂದುವರೆದೆಂದರೆ ಭ್ರಾತೃ ಎಂಬ ಪಾಶವ ನನ್ನನ್ನು ಭದ್ರವಾಗಿ ಬಂಧಿಸಿದೆ.
ಛೇ, ಧಿಕ್ಕಾರ ನನ್ನ ಜನ್ಮಕ್ಕೆ.
ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಅರ್ಜುನ.
ಪರಮಾತ್ಮ ವಾಸುದೇವ, ಮನದೊಳಗೆ ನೋಯುವಂತಾಯ್ತೆ ಕೃಷ್ಣ, ಮನದೊಳಗೆ ನೋಯುವಂತಾಯ್ತೆ, ವಿನಯದ ಕಾಲವ ಕಳೆಯುವುದೆಂದು.
ಭ್ರಷ್ಟನಾದಿಯೇ ಯೋಗಿ. ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಲ್ಲಿಯಾದರೂ ಕೃಷ್ಣ, ಮತ್ತೆ ಸಂಧಿಸುತ್ತೇನೆ.
ಸಮರಾಂಗಣದಲ್ಲಿ ನಾನು ತೋರುವೆಯಂತೆ ಈ ನಿನ್ನ ಭಕ್ತರ ಫಲ ಫಲಗಳೆಲ್ಲ.
ಅದು ಮುಂದೆ ತಾನೇ ತಿಳಿಯುವುದು. ನಡೆ.
ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆ. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನನ್ನ ಪಕ್ಷವನ್ನು ವಹಿಸಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕೆ ಯಾತ್ರೆ ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿ ಕರೆಯೇ, ಅರಳಿದ ಕಾಂತಿಯ ಕರುಣದಿ ಧರೆಯೇ, ಸಾರ್ಥಕವಾಯಿತು ಎನ್ನ ಮನೋರಥ.
ಎಲ್ಲ ನನ್ನ ಕನ್ನಡ ನಾಡಿನ ಸಹೃದಯ ಕಲಾವಿದ ಬಂಧುಗಳಿಗೆ ಪ್ರಪ್ರಥಮ ಬಾರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ದಿವಸ ವಿಶೇಷವಾಗಿ ಶ್ರೀ ಮಾರುತಿ ಕಲಾ ಬಳಗದ ವತಿಯಿಂದ ರಾಮಚಂದ್ರರಾವ್ರವರ ಒಂದು ಮಾರ್ಗದರ್ಶನದಲ್ಲಿ ಈ ದಿವಸ ಕುರುಕ್ಷೇತ್ರ ಅಥವಾ ಭಗವದ್ಗೀತೆ ಎಂಬ ಪೌರಾಣಿಕ ಕನ್ನಡ ನಾಟಕವನ್ನು ಇದು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಡಿನ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ನುರಿತ ಕಲಾವಿದರು ಅಭಿನಯಿಸ್ತಾ ಇದ್ದಾರೆ. ನಾನು ಹೊಸಕೋಟೆ ತಾಲೂಕಿನ ಸೂಲುಬೆಲೆಯ ಒಂದು ಸಣ್ಣ ಕುಗ್ರಾಮದ ರಂಗಭೂಮಿ ಕಲಾವಿದನಾಗಿ, ರಂಗ ನಿರ್ದೇಶಕನಾಗಿ ಸುಮಾರು 1984ರ ಇಂದ ಪಾತ್ರಗಳನ್ನು ಮಾಡ್ತಾ, ಶಾಲಾ ಅವಧಿಯಿಂದಲೇ ಪಾತ್ರಗಳನ್ನು ಮಾಡಿಕೊಂಡು ಬಂದಿರ್ತೇನೆ. ನನ್ನ ಹೆಸರು ಸಿದ್ದರಾಮಯ್ಯ ಅಂತ, ಸೂಲಿಬೆಲೆ ಗ್ರಾಮ. ನನಗೆ ಶಾಲಾ ಅವಧಿಗಳಲ್ಲಿ ನನ್ನ ಶಿಕ್ಷಕರಾದಂಥ ಶರಣಪ್ಪ ಕಂಬಳಿಯವರು, ಕೆ ಸುರೇಶ್ರವರು ಅಂತ, ಅದೇ ರೀತಿ ನಮ್ಮ ತಂದೆಯವರ ಪೂಜ್ಯ ನನ್ನ ದಿವಂಗತ ತಂದೆಯವರ ಸಹ ಸಿದ್ಧಲಿಂಗಪ್ಪನವರ ಮಾರ್ಗದರ್ಶನದಲ್ಲಿ ನಾಟಕಗಳನ್ನು ಮಾಡ್ತಾ ಈ ದಿವಸ ನಾಡಿನಾದ್ಯಂತ ಬಹಳಷ್ಟು ನಾಟಕಗಳಲ್ಲಿ ಪಾತ್ರಗಳನ್ನು ಮಾಡುವುದಲ್ಲದೆ ರಾಮಾಯಣ, ಮಹಾಭಾರತ, ದಾನಶೂರಕರ್ಣ, ಬಬ್ರುವಾಹನ ಎಲ್ಲ ನಾಟಕಗಳಲ್ಲಿ ಪಾತ್ರಗಳನ್ನು ಮಾಡುತ್ತಾ ಮಾಡಿಸುತ್ತಾ ಹಲವಾರು ರಂಗಭೂಮಿಗೆ ಕಲಾವಿದರನ್ನು ಕೊಡುಗೆಯಾಗಿ ನೀಡುತ್ತಾ ಬಂದಿದ್ದೇನೆ. ಇದು ನನ್ನ ಸೌಭಾಗ್ಯ ಅಂತ ನಾನಂತೂ ಭಾವಿಸಿದ್ದೇನೆ. ಸುಮಾರು 1,500-2,000 ನಾಟಕದವರ ಪಾತ್ರಗಳನ್ನು ಮಾಡಿದ್ದೇನೆ. ಆದರೆ ನಾವು ಯಾವುದನ್ನು ಅದನ್ನು ಗಣನೆಗೆ ತಗೊಳ್ಳದೆ ಪಾತ್ರಗಳನ್ನು ಮಾಡ್ತಾ ಮಾಡಿಸ್ಕೊಳ್ತಾ ಹೋಗ್ತಾ ಇದ್ದೇನೆ. ರಂಗ ನಿರ್ದೇಶಕನಾಗಿ ಸುಮಾರು ಒಂದು 250-300 ನಾಟಕಗಳನ್ನು ನನ್ನ ನಿರ್ದೇಶನದಲ್ಲಿ ಮಾಡಿದ್ದೇನೆ.